एक तवल है ना केजरीवी नहीं? हेनी हेनी ಎಲ್ಲ ಇದು ಸೇರಿರುವಂತ ಎಲ್ಲ ಭಕ್ತೇ ಮುಖಂಡರುಗಳೇ ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಫ್ರೀ ಬಸ್ಗಳು ಹಾಕಿದ್ದಾರೆ ಅವರು ಎಲ್ಲ ಮುಂಚೆ ಏನು ಹಾಕಿದ್ರು ಮತ್ತೆ ಗೆದ್ದ ಮೇಲೂ ವರ್ಷ ವರ್ಷ ಕೊಡ್ತಾ ಇದ್ದಾರೆ ಎಲ್ಲ ಆ ಮಾಲೆ ಹಾಕಿರುವಂತ ಎಲ್ಲಾ ಭಕ್ತರು ಎಲ್ಲರೂ ಹೋಗಿ ಸುಗಮವಾಗಿ ಹೋಗಿ ಬರ್ಲು ಅಂತ ಪ್ರಾರ್ಥನೆ ಮಾಡ್ತಾರೆ ಶಕ್ತಿ ಓಂ ಶಕ್ತಿ ಎಲ್ರಿಗೂ ನಮಸ್ಕಾರ ಏನಿದಿನ ಮುಸ್ಟೂರ್ ಪಂಚಾಯತಿ ಕಡಗನಹಳ್ಳಿ ಗ್ರಾಮದಲ್ಲಿ ಓಂ ಶಕ್ತಿ ಮಾಲ್ದಾರ್ಗೆ ಆ ಓಂ ಶಕ್ತಿ ಮೇಲ್ಮತ್ತು ದೇವಸ್ಥಾನಕ್ಕೆ ಹೋಗಿ ಆ ದೇವರ ಆಶೀರ್ವಾದ ಪಡ್ಕೊಂಡು ಆ ದೇವರ ದೇವರ ಕೃಪೆಯಿಂದ ಎಲ್ಲರೂ ಚೆನ್ನಾಗಿ ಬೇಕು ಅಂತ ಇತ್ತು ಕಡಗನಹಳ್ಳಿ ಗ್ರಾಮದಲ್ಲಿ ಈ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ ಇದಕ್ಕೆ ನಮ್ಮ ಭಾಗದ ಹಿರಿಯರು ದೊಡ್ಡ ನಾಯಕರು ಆದ ನಗವರ ಅವರು ಆಗಮಿಸಿದ್ದಾರೆ ಅದೇ ರೀತಿ ನಮ್ಮ ಕಡಗನಲ್ಲಿ ಮುಖಂಡರಾದ ಎಡ್ಡಪ್ಪನವರು ಆಗಮಿಸಿದ್ದಾರೆ ಅದೇ ರೀತಿ ಚಂಗೇಗೌಡರು ಮತ್ತು ನಾರಾಯಣಾಚಾರಿ ಮತ್ತು ಸುಬ್ರಹ್ಮಣ್ಯ ಮತ್ತು ಎಲ್ಲ ನಾಯಕರು ಮುಖಂಡರು ಮತ್ತು ಗ್ರಾಮನ ಗ್ರಾಮದ ಸದಸ್ಯರು ಎಲ್ಲರೂ ಬಂದು ಇವತ್ತು ಈ ಪೂಜಾ ಕಾರ್ಯಕ್ರಮದ ಮುಖ್ಯವಾಗಿ ಓಂ ಶಕ್ತಿ ಮಾಲ್ದಾರರು ಮತ್ತು ಮಾಧ್ಯಮಿತ್ರರು ಎಲ್ರಿಗೂ ನಮಸ್ಕರಿಸ್ತಾ ಏನೀ ನಮ್ಮ ನಿಮ್ಮ ನೆಚ್ಚಿನ ಶಾಸಕ ಶಾಸಕರಾದ ಸಮೃದ್ಧಿ ಅವರು ಸುಮಾರು ಏಳು ವರ್ಷಗಳಿಂದ ಬಸ್ ಅನ್ನ ಕಳಿಸ್ತಾ ಇದಾರೆ ಎಲೆಕ್ಷನ್ ಬ ಮುಂಚೆನೆ ಬಸ್ ಕಳಿಸಿದ್ರು ಆದ್ರೆ ಎಲೆಕ್ಷನ್ ಆದ್ಮೇಲೆ ಕೂಡ ಕಳಿಸ್ತಾ ಇದಾರೆ ಸುಮಾರು ಮುನ್ನೂರು ನಾನೂರು ಐನೂರು ಬಸ್ ಎಷ್ಟು ಬಸ್ ಆದ್ನು ಕಳಿಸ್ತಾ ಇದ್ರು ಅಲ್ವಾ ಏನ್ ಕಳಿಸ್ತಾ ಇದ್ರು ಅಂದ್ರೆ ನೀವೆಲ್ಲರೂ ಆಶೀರ್ವಾದಿಂದ ಅವರು ಎಮ್ ಎಲ್ ಎ ಆದ್ರು ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ರು ಎಮ್ ಎಲ್ ಎ ಆದ್ರು ಅದಕ್ಕೋಸ್ಕರ ನಮ್ಮ ತಾಯಂದ್ರು ಎಲ್ರು ಚೆನ್ನಾಗಿರ್ಬೇಕು ಎಲ್ರು ಆರೋಗ್ಯ ಇರಬೇಕು ಅಂತ ಹೇಳಿ ಇವತ್ತು ಪ್ರತಿ ವರ್ಷನು ಅವರು ಬಸ್ ಗಳನ್ನ ಕಳಿಸ್ತಾ ಇದಾರೆ ಅಂದ್ರೆ ನಾವೆಲ್ಲರೂ ಚೆನ್ನಾಗಿರ್ಬೇಕಂತ ಯಾಕಂದ್ರೆ ನೀವೆಲ್ರೂ ಆಶೀರ್ವಾದದಿಂದ ಅವ್ರ ಎಮ್ ಎಲ್ ಎ ಆಗಿದ್ದಾರೆ ಅವ್ರ ಎಮ್ ಎಲ್ ಎ ಆಗಿದ್ದಾರೆ ಆ ಎಮ್ ಎಲ್ ಎ ಆಗಿರೋದ್ರಿಂದ ಅವರು ನಿಮ್ಮ ಋಣ ತೀರ್ಸ್ಬೇಕು ನೀವು ನೀವು ನಮ್ಗೆ ಒಂದು ಆಶೀರ್ವಾದ ಮಾಡಿದ್ರೆ ನಿಮ್ ಋಣ ತೀರ್ಸ್ಬೇಕು ನೀವೆಲ್ರು ಆರಾಮಾಗಿರ್ಬೇಕು ಚೆನ್ನಾಗಿರ್ಬೇಕು ಅಂತ ಹೇಳಿ ಇವತ್ತು ಒಂದು ಬಸ್ ಗಳನ್ನು ಅಲ್ಲಿ ಅಲ್ಲಿ ಕಳಿಸ್ತಾ ಒಂದೆರಡು ಎರಡು ಏಳು ಮೂರು ನಾಲ್ಕು ಬಸ್ ಎಷ್ಟು ಬಸ್ ಬೇಕಾದ್ರೂ ಕಳಿಸ್ತಾ ಇದ್ದಾರೆ ಏನು ಅಂದ್ರೆ ಇವತ್ತು ನಮ್ಮ ಸಮೃದ್ಧಿ ಮಂಜನ್ನವ್ರು ಒಳ್ಳೆ ಕೆಲ್ಸಲ್ ಮಾಡ್ತಾ ಇದಾರೆ ಒಳ್ಳೆ ಒಂದು ಇವಾಗ ನಿಮ್ಗೆ ಗೊತ್ತೇ ಈ ರೋಡು ಸುಮಾರು ಎರಡು ಕೋಟಿ ಅನುದಾನದಲ್ಲಿ ರೋಡ್ ಆಗಿದೆ ನಮ್ಗೆ ಅಲ್ವಾ ಅದಕ್ಕೋಸ್ಕರ ನಮ್ಗೆ ಒಳ್ಳೆ ಕೆಲ್ಸಲ್ ಮಾಡ್ತಾ ಇದ್ರೆ ಮುಂದಿನ ದಿನಗಳವರು ಸಹ ಅವ್ರಿಗೆ ಹೆಚ್ಚಿನ ರೀತಿಯಲ್ಲಿ ನೀವು ಆಶೀರ್ವಾದ ಮಾಡಿ ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಕೊಟ್ರೆ ನಮ್ಗೆ ಇನ್ನೂ ಒಳ್ಳೆ ಸೇವೆಗಳು ಮಾಡಕ್ಕೆ ಒಳ್ಳೆಯದಾಗತ್ತೆ ಯಾವುದೇ ಒಂದು ಮಂಜನ್ನವರ ಒಂದು ಇದರಲ್ಲಿ ನೇತೃತ್ವದಲ್ಲಿ ನಡೆಯುವಾಗ ನೀವೆಲ್ರೂ ಆಶೀರ್ವಾದ ಮಾಡಿ ಎಲ್ರಿಗೂ ಅವ್ರಿಗೆ ಆಶೀರ್ವಾದ ಮಾಡಿದ್ರೆ ನಾವು ಇದು ಚೆನ್ನಾಗಿರುತ್ತೀವಿ ಅದೇ ರೀತಿ ಇಷ್ಟು ನಮ್ಗೆ ಒಂದು ಸಹಾಯ ಮಾಡ್ತ ಸಮೃದ್ಧಿ ಅವರಿಗೆ ಅವರು ಮತ್ತು ಅವ್ರ ಕುಟುಂಬರು ಎಲ್ಲರೂ ಹೇಳಿ ಆ ದೇವ್ರ ಹತ್ರ ನಾವು ಮನವಿ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡ್ ಬರ್ಬೇಕು ಅದೇ ರೀತಿ ನಾವೆಲ್ಲರೂ ಭಕ್ತಾದಿಗಳೆಲ್ಲ ಹೋಗಿ ಆ ಮೇಲುಮುರ್ತ ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ ಮಕ್ಕಳ ಜೊತೆಯಲ್ಲಿ ಇರ್ತಾರೆ ಹುಷಾರಾಗಿ ಕರ್ಕೊಂಡು ಹೋಗಿ ಹುಷಾರಾಗ ಬರ್ಬೇಕು ಯಾಕಂದ್ರೆ ಲಕ್ಷಾಂತ ಭಕ್ತಾದಿಗಳಲ್ಲಿ ಇರ್ತಾರೆ ನಮ್ಮ ಬಸ್ಸಲ್ಲಿ ಹತ್ತಾಗ ನಮ್ಮ ಪಕ್ ಸೀಟ್ ಇದ್ದಾರ ಇಲ್ವ ನೋಡ್ಕೊಂಡು ಫೋನ್ ಮಾಡಿ ಕರ್ಸ್ಕೊಂಡು ಐದ್ ನಿಮಿಷ ಲೇಟ್ ಆದ್ರೂ ಕರ್ಕೊಂಡ್ ಬರ್ಬೇಕು ಅದೇ ರೀತಿ ಆ ದೇವರ ಒಂದು ಪ್ರಾರ್ಥನೆಯಿಂದ ಒಳ್ಳೆ ಮಳೆ ಬಿದ್ದು ಒಳ್ಳೆ ಬೆಳೆ ಆಗಿ ಎಲ್ರು ನಾವು ಚೆನ್ನಾಗಿರ್ಬೇಕು ನಾವೆಲ್ಲರೂ ರೈತರಲ್ವಾ ನಾವೆಲ್ಲರೂ ನಾವ್ ಎಲ್ರೂ ಚೆನ್ನಾಗಿರ್ಬೇಕು ನಮ್ಮ ಊರು ಚೆನ್ನಾಗಿರ್ಬೇಕು ಬರ್ಬೇಕು ನಮ್ ತಾಲೂಕ್ ಚೆನ್ನಾಗಿರ್ಬೇಕು ಎಲ್ರೂ ಹೇಳಿ ಆ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಆರಾಮಾಗಿ ಹೋಗಿ ಆರಾಮಾಗಿ ಅಂತ ಹೇಳಿ ನಿಮ್ ಎಲ್ಲರೂ ನಮಸ್ಕರಿಸ್ತಾ ಓಂ ಸಿಕ್ಕ ありがとうございます。<laughs> <laughs>